ಇವತ್ತಿನ ವಿಡಿಯೋದಲ್ಲಿ ನಮ್ಮ ಚೈಲ್ಡ್ಹುಡ್ನ ನೆನಪು ಮಾಡುವಂತಹ ಒಂದು ಸ್ವೀಟ್ ರೆಸಿಪಿನ ಮಾಡ್ತಾಯಿದ್ದೀನಿ. ನಾವೆಲ್ಲ ಚಿಕ್ಕವರಿದ್ದಾಗ ಎರಡು ರೂಪಾಯಿ ಮೂರು ರೂಪಾಯಿ ಕೊಟ್ಟರೆ ಈ ರೀತಿ ಆಪಲ್ ಕೇಕ್ ಸಿಗ್ತಾಯಿತ್ತು. ಇವತ್ತಿನ ವಿಡಿಯೋದಲ್ಲಿ ಕೇವಲ ಹತ್ತೇ ನಿಮಿಷದಲ್ಲಿ ಬನ್ನನ್ನು ಬಳಸ್ಕೊಂಡು ಬೇಕ್ರಿ ಸಿಗುವಂತಹ ಆಪಲ್ ಕೇಕ್ನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಬನ್ ಬದಲಾಗಿ ನೀವು ಬ್ರೆಡ್ಡನ್ನು ಸಹ ಉಪಯೋಗಿಸ್ಕೋಬೋದು. ಬ್ರೆಡ್ ಬನ್ ಇದೆರಡರ ಬದಲಾಗ್ಲೂ ಸಹ ನೀವು ಫ್ರೂಟ್ ಕೇಕ್ ಎಲ್ಲ ಬರುತ್ತಲ್ಲ, ಅಂದರೆ ಈಗ ಸ್ಲೈಸ್ ಇರುವಂತಹ ಫ್ರೂಟ್ಸ್ ಕೇಕ್ ಎಲ್ಲ ಬರುತ್ತಲ್ಲ, ಅದನ್ನು ಸಹ ಹಾಕ್ಕೋಬೋದು. ಕೇಕ್ ಆದರೆ ಎಲ್ಲರಿಗೂ ಸುಲಭವಾಗಿ ಸಿಕ್ಕಲ್ಲ ಅಲ್ವಾ? ಬ್ರೆಡ್ ಬನ್ ಆದರೆ ಮನೆ ಹತ್ರ ಇರೋ ಅಂಗಡಿಗಳಲ್ಲೇ ಸಿಗುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಬನ್ನಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಟೋಟಲಾಗಿ ನಾಲ್ಕು ಬನ್ನನ್ನು ಈ ರೀತಿ ಮಿಕ್ಸರ್ ಜಾರ್ಗೆ ಸ್ವಲ್ಪ ಸಣ್ಣದಾಗಿ ಕೈಯಲ್ಲೇ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಒಂದು ದೊಡ್ಡ ಸ್ಪೂನಲ್ಲಿ ಎರಡೂವರೆ ಸ್ಪೂನ್ ಆಗುವಷ್ಟು ಕೋಕೋ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಈ ಕೋಕೋ ಪೌಡರೆಲ್ಲ ನಿಮಗೆ ಆನ್ಲೈನಲ್ಲಿ ಸೂಪರ್ ಮಾರ್ಕೆಟ್ಗಳಲ್ಲಿ ತುಂಬ ಈಸಿಯಾಗಿ ಸಿಗುತ್ತೆ. ಕೋಕೋ ಪೌಡರ್ನ ಸೇರಿಸ್ಕೊಂಡ್ಮೇಲೆ ನೀರೇನು ಹಾಕದೆ ಮಿಕ್ಸಿನ ಒಂದು ಮೂರು ನಾಲ್ಕು ಸಲ ಆನ್ ಆಫ್ ಮಾಡಿಕೊಂಡು ಇದನ್ನು ಪೌಡ್ರಾಗಿ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿಯಾಗಿ ಪೌಡ್ರಾಗಿ ಮಾಡ್ಕೊಂಡಿದ್ದೀನಿ. ಒಂದೇ ಸಲ ಎಲ್ಲ ಬನ್ ಅಥವಾ ಬ್ರೆಡ್ಡನ್ನು ಹಾಕ್ಕೊಂಡು ಪೌಡ್ರು ಮಾಡ್ಕೊಳ್ಳೋದಕ್ಕಾಗಲ್ಲ. ಸ್ವಲ್ಪ ಸ್ವಲ್ಪ ಪೌಡ್ರ್ ಹಾಕ್ತಿದ್ದಾಗೇ ಮತ್ತೆ ಉಳಿದಿರುವಂತಹ ಬ್ರೆಡ್ ಬನ್ನನ್ನು ಸೇರಿಸ್ಕೊಂಡು ಪೌಡ್ರು ಮಾಡ್ಕೋಬೇಕಾಗತ್ತೆ. ಈಗ ಬಾಣಲೆ ಇಟ್ಕೊಂಡು ಅರ್ಧ ಕಪ್ ಆಗೋಷ್ಟು ಸಕ್ಕರೆ, ಕಾಲು ಕಪ್ ಆಗೋಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಈಗ ಸಕ್ಕರೆನ ಚೆನ್ನಾಗಿ ಕರಗಿಸ್ಕೋಬೇಕು. ಪಾಕ ಬರೋದೆಲ್ಲ ಏನೂ ಇಲ್ಲ, ಜಸ್ಟ್ ಸಕ್ಕರೆ ಈ ರೀತಿಯಾಗಿ ಕರಗಿದ್ರೆ ಸಾಕಾಗತ್ತೆ. ಸಕ್ಕರೆ ಈ ರೀತಿಯಾಗಿ ಕರಗಿದ ಮೇಲೆ ಸ್ಟವ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಪುಡಿ ಮಾಡಿಟ್ಟಿದ್ದಂತಹ ಬನ್ ಹಾಗೆ ಕೋಕೋ ಪೌಡರ್ ಮಿಶ್ರಣನ ಸೇರಿಸ್ಕೊಂಡಿದ್ದೀನಿ. ಪೂರ್ತಿಯಾಗಿ ಹಾಕ್ಕೊಂಬಿಡಿ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ತಿರುಗಿಸ್ಬೇಕಂತೆಲ್ಲ ಏನೂ ಇಲ್ಲ, ಗಂಟೆಲ್ಲ ಆಗೋದಿಲ್ಲ. ಈಗ ಇದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಪೂರ್ತಿ ಸಕ್ಕರೆಗೆ ನಾವು ಹಾಕಿರುವಂತಹ ಮಿಶ್ರಣ ಎಲ್ಲ ಹೊಂದ್ಕೋಬೇಕು. ಆ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ಟವ್ನ ಲೋ ಫ್ಲೇಮಲ್ಲೇ ಇಟ್ಕೊಂಡು ಮಾಡ್ಕೊಳ್ಳಿ. ಇದು ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ ನೋಡಿ. ಈ ಟೆಕ್ಸ್ಚರ್ ಆಗ್ತಿದ್ದಾಗೇ ಸ್ಟವ್ನ ಆಫ್ ಮಾಡಿಕೊಂಡು ಕೆಳಗಿಳಿಸಿ ಇದಕ್ಕೆ ಇವಾಗ ಒಂದು ಮೂರರಿಂದ ನಾಲ್ಕು ಸ್ಪೂನ್ ಆಗುವಷ್ಟು ಡೆಸಿಕೇಟೆಡ್ ಕೊಕೊನಟ್ ಪೌಡರ್ನ ಹಾಕ್ಕೊಂಡಿದ್ದೀನಿ. ಜೊತೆಗೆ ಒಂದು ಸ್ವಲ್ಪ ಟೇಸ್ಟಿಯಾಗಿರಲಿ, ಹಾಗೆ ಇನ್ನು ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ ಒಂದೆರಡು ಸ್ಪೂನ್ ಆಗುವಷ್ಟು ಟೂಟಿ ಫ್ರೂಟಿನೂ ಸಹ ಸೇರಿಸ್ಕೊಂಡಿದ್ದೀನಿ. ಇದು ಆಪ್ಷನಲ್ಲು, ಟೂಟಿ ಫ್ರೂಟಿ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಮತ್ತು ಇದಕ್ಕೆ ಒಂದು ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ಕೊಂಡು ಕೈಯಲ್ಲೇ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಬಿಸಿ ಇರುವಾಗಲೇ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಆಗ ಕೊಕೊನಟ್ದು ಫ್ಲೇವರ್ ಆಗಲಿ ಅಥವಾ ನಾವು ಹಾಕಿರುವಂತಹ ಕೋಕೋ ಪೌಡರ್ ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಬಿಸಿ ಇರುವಾಗಲೇ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ನಮ್ಗೆ ಎಷ್ಟು ದಪ್ಪ ಬೇಕು, ಯಾವ ಸೈಜಲ್ಲಿ ಉಂಡೆ ಬೇಕು ಆ ರೀತಿಯಾಗಿ ಉಂಡೆಗಳಾಗಿ ಮಾಡ್ಕೋಬೇಕು. ನಾನಿಲ್ಲಿ ಬೇಕ್ರಿಗಳಲ್ಲಿ ಸಿಗುವಂತಹ ಉಂಡೆ ಸ್ವಲ್ಪ ದಪ್ಪ ಇರುತ್ತಲ್ವ, ಆ ಅಳತೆಲೇ ಉಂಡೆ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಡೆಸಿಕೇಟೆಡ್ ಕೊಕೊನಟ್ ಕೊಬ್ಬರಿ ಪುಡಿಲಿ ಚೆನ್ನಾಗಿ ಈ ರೀತಿಯಾಗಿ ಹೊರಳಿಸ್ಕೊಂಡು ಮೇಲೆ ಒಂದು ಚರಿನ ಇಟ್ಕೊಂಡ್ರೆ ಆಯಿತು, ಅಂಗಡೀಲಿ ಬೇಕ್ರಿಗಳಲ್ಲಿ ಸಿಗ್ತಿದ್ದಂತಹ ಆಪಲ್ ಕೇಕ್ ರೆಡಿ ಆಗುತ್ತೆ. ಡೆಸಿಕೇಟೆಡ್ ಕೊಕೊನೆಟ್ ಇಲ್ಲ ಅಂತ ಅಂದರೆ ಮನೇಲಿರುವಂತಹ ಕೊಬ್ಬರಿಲಿ ಕಪ್ಪು ಭಾಗನ ತೆಗೆದು ಬಿಳಿ ಭಾಗನ ಮಿಕ್ಸಿಗೆ ಹಾಕಿ ಈ ರೀತಿಯಾಗಿ ಪೌಡ್ರು ಮಾಡಿಕೊಂಡ್ರೆ ನಮಗೆ ಡೆಸಿಕೇಟೆಡ್ ಕೊಕೊನೆಟ್ ರೆಡಿ ಆಗುತ್ತೆ. ಸಕ್ಕರೆ ತಿನ್ನಲ್ಲ, ಸಕ್ಕರೆ ಬದಲಾಗಿ ಬೆಲ್ಲದಲ್ಲಿ ಮಾಡ್ಕೋಬೋದಾ ಅಂದರೆ ಖಂಡಿತವಾಗ್ಲೂ ಮಾಡ್ಕೋಬೋದು. ಆದರೆ ಬೆಲ್ಲ ಬಳಸ್ಕೊಂಡ್ರೆ ಸ್ವಲ್ಪ ಟೇಸ್ಟ್ ಡಿಫ್ರೆಂಟಾಗಿರುತ್ತೆ. ಜೊತೆಗೆ ಆ ಬೆಲ್ಲನ ಪಾಕ ಬರೆಸೋದೆಲ್ಲ ಏನೂ ಇಲ್ಲ. ಯಾವ ಥರ ಸಕ್ಕರೆನ ಕರಗಿಸ್ಕೊಂಡು ನಾವು ಈಗ ಆಪಲ್ ಕೇಕ್ನ ರೆಡಿ ಮಾಡಿದ್ವಿ, ಸೇಮ್ ಮೆಥಡಲ್ಲೇ ಬೆಲ್ಲನೂ ಸಹ ಹಾಕಿ ಮಾಡ್ಕೋಬೋದು. ನಾನು ಮಾಡಿರುವಂಥ ಅಳತೆಗೆ ಸುಮಾರಾಗಿ ಏಳರಿಂದ ಎಂಟು ಆಗುವಷ್ಟು ಆಪಲ್ ಕೇಕ್ಗಳು ರೆಡಿಯಾಗಿತ್ತು. ಅಂದರೆ ನೀವು ಯಾವ ಸೈಜಲ್ಲಿ ಯಾವ ಥರ ಮಾಡ್ಕೊಳ್ತೀರಾ ಅದ್ರ ಮೇಲೆ ನಿಮಗೆ ಆಪಲ್ ಕೇಕು ಎಷ್ಟಂತ ಗೊತ್ತಾಗತ್ತೆ. ನಾನು ತೋರಿಸಿರೋ ವಿಧಾನದಲ್ಲಿ ಒಂದು ಸಲ ಆಪಲ್ ಕೇಕ್ನ ಮಾಡಿ ನೋಡಿ. ನಿಮ್ಮನೇಲಿ ಯಾರಾದರೂ ಮಕ್ಕಳಿದ್ರಂತೂ ಏನಾದರೂ ತಿಂಡಿ ಕೇಳಿದ್ರೆ ಕೇವಲ ಹತ್ತೇ ನಿಮಿಷದಲ್ಲಿ ಈ ಆಪಲ್ ಕೇಕ್ನ ನೀವು ರೆಡಿ ಮಾಡ್ಕೋಬೋದು. ಅಷ್ಟು ಟೇಸ್ಟಿಯಾಗಿರುತ್ತೆ. ನೀವು ಸಹ ನಿಮ್ಮನೇಲಿ ಈ ರೆಸಿಪಿನ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತಷ್ಟು ಈಸಿ ರೆಸಿಪಿಗಾಗಿ ಮುಂದಿನ ವಿಡಿಯೋದಲ್ಲಿ ಸಿಗೋಣ.